ವಿದ್ಯಾರ್ಥಿಗಳಿಗೆ ಉತ್ತಮ ಸಂಸ್ಕಾರ ನೀಡುವ ಮತ್ತು ಉಜ್ವಲ ಭವಿಷ್ಯ ರೂಪಿಸುವ ದೊಡ್ಡ ಜವಾಬ್ದಾರಿ ಶಿಕ್ಷಕರ ಮೇಲಿದ್ದು, ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕರ್ತವ್ಯ ನಿರ್ವಹಿಸಬೇಕೆಂದು ಗಾಳಿಬೀಡು ಜವಾಹರ್ ನವೋದಯ ವಿದ್ಯಾಲಯದ ಪ್ರಾಂಶುಪಾಲ ಒಎಂ ಪಂಕಜಾಕ್ಷನ್ ರವರು ಕರೆ ನೀಡಿದ್ದಾರೆ. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆಯ ವತಿಯಿಂದ ಗಾಳಿಬೀಡು ಜವಾಹರ್ ನವೋದಯ ವಿದ್ಯಾಲಯದಲ್ಲಿ ಇಂದಿನಿಂದ ಜೂನ್ 24ರವರೆಗೆ ಶಿಕ್ಷಕರಿಗಾಗಿ ನಡೆಯುವ ಮೂಲ ತರಬೇತಿ ಮತ್ತು ಮುಂದುವರೆದ ತರಬೇತಿ ಶಿಬಿರವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ತರಬೇತಿ ಶಿಬಿರಗಳು ಬದಲಾವಣೆಗೆ ದಾರಿಯಾಗಿದೆ, ಶಿಸ್ತು ರೂಪಿಸುತ್ತದೆ, ಸಮಾಜಮುಖಿಯಾಗಿ ಬೆಳೆಯಲು ಸಹಕರಿಸುತ್ತದೆ, ಸಕಾರಾತ್ಮಕ ಚಿಂತನೆ, ದೃಢತೆ, ವಿಶ್ವಾಸ ಹೆಚ್ಚಾಗುತ್ತದೆ ಮತ್ತು ನಕಾರಾತ್ಮಕ ಚಿಂತನೆ ಬಿಡಲು ಸಹಕಾರಿಯಾಗಿದೆ ಎಂದರು.
It's a matter of pride and pleasure for me to attend this function as part of this Scout and Guide training. Unfortunately, I am unable to speak to you in Kannada. I'm sorry for it. Therefore, I'll speak a few words in English only. Okay. And I can understand the Kannada, but unable to speak very fluent. So small, small communication only I make it in Kannada. Fine. And the program is well begun with lighting the lamp, with a traditional song, and with your special prayer of Scout and Guides.
ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ನಗರಸಭೆ ಪೌರಾಯುಕ್ತ ವಿಜಯ್, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ತರಬೇತಿ ಮುಖ್ಯ. ಒಬ್ಬ ವ್ಯಕ್ತಿ ಯಾವುದೇ ಕಾರ್ಯ ಮಾಡಬೇಕಾದರೂ ಅದಕ್ಕೆ ತರಬೇತಿಯ ಅಗತ್ಯವಿದೆ. ಮನುಷ್ಯನ ಹುಟ್ಟಿನಿಂದ ಸಾಯುವವರೆಗೆ ತರಬೇತಿಯ ಅವಶ್ಯಕತೆ ಇದ್ದು, ಇದಕ್ಕೆ ಅಂತ್ಯ ಹಾಗೂ ಆರಂಭವೆನ್ನುವುದಿಲ್ಲ ಎಂದು ಅಭಿಪ್ರಾಯಪಟ್ಟರು.
ಅದು ಬೇಡ, ಮನೆಯಲ್ಲಿ ಅಡುಗೆ ಮಾಡಬೇಕು, ತರಬೇತಿ ಬೇಕೋ ಬೇಡವೋ? ಅವಶ್ಯಕತೆ ಇದೆ, ನೀಡಿದೆ. ನಾವು ಏನೇ ಕೆಲಸ ಮಾಡಿದ್ರೂ ಬೇಕು. ನಾನು 1998ರಲ್ಲಿ ಅಪಾಯಿಂಟ್ ಆದಾಗ ತರಬೇತಿಗೆ ಹಾಕ್ತಾಯಿದ್ರು ಅವಾಗವಾಗ. ನಾನು ಯಾವ ತರಬೇತಿಗೂ ತಪ್ಪಿಸ್ಕೊಳ್ಳಲ್ಲ. ಇವತ್ತು ಕೂಡ ತರಬೇತಿಗೆ ಹಾಕಿದ್ರೆ ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಬಿಟ್ಟು ಇನ್ನೊಬ್ರಿಗೆ ಚಾರ್ಜ್ ಕೊಟ್ಟು ಹೋಗ್ತೀನಿ. ಬಟ್ ಅಲ್ಲಿಗೆ ಹುಡ್ಕೊಂಬರ್ತಾರೆ ಸೈನ್ಗೆ ಹಾಕ್ಸ್ಕೊಳ್ಳಿಕ್ಕೆ, ಅರ್ಜೆಂಟ್ ಇರುತ್ತಲ್ಲ ಆ ಥರ. ಬಟ್ ತರಬೇತಿಗೆ ಮಿಸ್ ಆಗಲ್ಲ. ಯಾಕೆಂದರೆ ತರಬೇತಿ ಅಂತಕ್ಕಂಥದ್ದು ನಮ್ಮ ಜೀವನದಲ್ಲಿ, ನಮ್ಮ ಒಂದು ಜೀವನಕ್ಕೆ ಮತ್ತು ನಮ್ಮ ವೃತ್ತಿಗೆ ಮತ್ತು ನಮ್ಮ ಈ ಸಮಾಜಕ್ಕೆ ಅದು ಬೇಕು. ತರಬೇತಿ ಇಲ್ಲದೆ ನಾವೇನು ಕೂಡ ಮಾಡಲಿಕ್ಕಾಗಲ್ಲ. ಹಾಗಾಗಿ ತರಬೇತಿ ಭಾಳ ಪ್ರಾಮುಖ್ಯವಾದಂಥ. ತರಬೇತಿಗೆ ನಾವು ವಯಸ್ಸು, ಅಂತರ ಮತ್ತು ಇದನ್ನು ಯಾವುದನ್ನು ಕೂಡ ಜೋಡಿಸ್ಲಿಕ್ಕಾಗಲ್ಲ ಮತ್ತು ಅದನ್ನು ಸೇರಿಸ್ಲಿಕ್ಕಾಗಲ್ಲ. ತರಬೇತಿ ಎಲ್ಲರಿಗೂ ಕೂಡ ಬೇಕು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಜಿಲ್ಲಾ ಪ್ರಧಾನ ಆಯುಕ್ತ ಕೆಟಿ ಬೇಬಿ ಮ್ಯಾಥ್ಯೂ, ಶಿಕ್ಷಕರು ಶಿಲ್ಪಿಗಳಿಗೆ ಸಮಾನ. ವಿದ್ಯಾರ್ಥಿಗಳನ್ನು ತಿದ್ದಿ ತೀಡಿ ಉತ್ತಮ ಮಾರ್ಗದರ್ಶನ ನೀಡಿದರೆ ನಮ್ಮ ದೇಶದ ಅತ್ಯಮೂಲ್ಯ ವ್ಯಕ್ತಿಗಳಾಗುತ್ತಾರೆ ಎಂದರು. ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿ ಮಂಜುಳಾ, ಜಿಲ್ಲಾ ಸ್ಕೌಟ್ಸ್ ಆಯುಕ್ತ ಜಿಮ್ಮಿ ಸಿಕ್ವೆರಾ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು ಹಾಗೂ ಜಿಲ್ಲಾ ಗೈಡ್ಸ್ ಆಯುಕ್ತರಾದ ರಾಣಿ ಮಾಚಯ್ಯ, ಜಿಲ್ಲಾ ಕಾರ್ಯದರ್ಶಿ ಬೊಳ್ಳಜಿರ ಬಿ ಅಯ್ಯಪ್ಪ, ಗೈಡ್ಸ್ ತರಬೇತಿ ಆಯುಕ್ತರಾದ ಮೈಥಿಲಿ ರಾವ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೇಡಮ್ ಆಗಲಿ, ಎಲ್ಲರೂ ಹೀಗೆ ತುಂಬ ಜನ ನಮ್ಮೊಡನೆ ತರಬೇತಿಯನ್ನು ಮುಂದುವರೆದ ತರಬೇತಿಗಾಗಿ ಬಂದಿದ್ದೀರಿ. ಮತ್ತು ನೀವು ಶಿಕ್ಷಕರುಗಳು, ನಮ್ಮಲ್ಲಿ ಏನಂದರೆ ಆಯ್ಕೆ ಮಾಡಿದರೆ ಕೆಲವರೇ ಸಿಕ್ಕೋದು, ರ್ಯಾಂಡಮ್ ಆದರೆ ತುಂಬ ಬರ್ತದೆ. ಆದರೆ ಆಯ್ಕೆ ಆದವರಲ್ಲಿ ಆಯ್ಕೆ ಆದವರು ನೀವು. ಅಂದರೆ ಈ ಶಿಕ್ಷಕರು ಶಿಲ್ಪಿಗಳಿಗೆ ಸಮಾನ. ರಾಮಲಲ್ಲ ದೇವಾಲಯದ ಆ ವಿಗ್ರಹವನ್ನು ಕೆತ್ತಿದ್ದು ಆ ಕಲ್ಲು ಎಷ್ಟೋ ಕೋಟಿ ವರ್ಷಗಳಿಂದ ಮೈಸೂರು ಜಿಲ್ಲೆಯಲ್ಲಿದೆ ಅಲ್ವಾ? ಆ ಕಲ್ಲನ್ನು ಉತ್ತಮವಾದಂಥ ಶಿಲ್ಪಿ ಅದನ್ನು ಕೆತ್ತನೆಯನ್ನು ಮಾಡಿದ್ರಿಂದ ಅದು ಪ್ರಪಂಚದ ಕಣ್ಣಿಗೆ ಬೀಳುವಂಗೆ ಮಾಡಿದರು. ಯಾರು ಮಾಡಿದರು? ಒಬ್ಬ ಶಿಲ್ಪಿಯ ನಾಜೂಕು ಅಲ್ವಾ? ಆ ರೀತಿಯಲ್ಲಿ ನಿಮ್ಮಲ್ಲಿ ಮಕ್ಕಳು ಬರ್ತಾರೆ, ಎಷ್ಟೋ ಮಕ್ಕಳಿದ್ದಾರೆ. ನೀವು ಶಿಲ್ಪಿಗಳು, ಅವರನ್ನು ತಿದ್ದಿ ತೀಡಿ ಉತ್ತಮವಾದಂಥ ವಿದ್ಯೆಯನ್ನು ಕೊಟ್ಟರೆ, ಉತ್ತಮವಾದ ಮಾರ್ಗದರ್ಶನವನ್ನು ಕೊಟ್ಟರೆ ಖಂಡಿತವಾಗಲೂ ನಮ್ಮ ದೇಶದ ಅತ್ಯಮೂಲ್ಯವಾದ ಸಂಪತ್ತಾಗ್ತಾರೆ ಮಕ್ಕಳು.